ಸರ್
ಹಳೇದು ಮೂರುವರೆ ಸಾವಿರ ಇದೆ.
ಸರ್ ಹಳೇದು ಇರಲಿ,
ಇವಾಗ ಏನಪ್ಪ ಇದು ಮೊಬೈಲ ಇದು?
Mobile mobile
ಇವಾಗ ಒಂದೂವರೆ, ಐದು ಸಾವಿರ ಕೊಡಿ. ಹಳೇದು ಮೂರುವರೆ, ಇವಾಗ ಒಂದೂವರೆ. ಇದು ಏನು?
ಅದು ಇರಲಿ. ಹಳೇದು ಇವಾಗ ಫೋನಲ್ಲಿ ಮಾತಾಡಿರೋದು ಏನಿದೆ ತಗೊಳ್ಳಿ.
ಬಾ
ಸಾವಿರದ ಐನೂರು ಇದೆ, ಸಾವಿರ ಕೊಡಿ ಸರ್.
ಏನು ಸರ್ ನೀವು sir?
Thousand five hundred ಇದೆ. ತೋರಿಸಿ ಸರ್, ಅದರಲ್ಲಿ ಒಂದ್ಸಲ ಯೂಸಿಂಗ್ ಮೊಬೈಲ್ ಫೋನ್ ಎಷ್ಟು.
ತೋರ್ಸ್ಲಾ?
ಸರ್ ಇರಲಿ, ಅದು ನಾವು ಇದು ಮಾಡಲಿಲ್ಲ.
ಏನಪ್ಪ ಇದು? ಇದು ಇವ್ರದ್ದು ಏನ್ರಿ?
ನಾನು ಮಾಡಿ
ಇಲ್ಲ ಆಟೋ
ಮಾತಾಡಿದ್ದೀನಿ.
ಹಾಕಿ ಹಾಕಿ ಬಿಲ್ ಹಾಕ್ಬಿಡಿ. ಅವ್ರದ್ದು ಆಟೋ ಹಾಕಿ ಕೈಯಾಗ ಕೊಡಿ, ಅವ್ರು ಕೊಡ್ತಾರೆ.
ಆಗ್ತಾ ಇದೆ, ಆಯ್ತು. ಡೀಲ್ ಕೊಡು, ಡೀಲ್ ಕೊಡು.
ಸರ್ ಡಿ ಎಲ್ ಇದೆ
ನೀವು ಕೊಡ್ರಿ ಸರ್.
ಸರ್, ಒಂದಿಲ್ಲ.
ತೌಸಂಡ್ ಫೈವ್ ಹಂಡ್ರೆಡ್ ಐತೆ.
ಏ, ಇಲ್ಲ,
ನೀನ್ ಬಿಡಲ್ಲಪ್ಪ.
ಸರ್ ಮುನ್ನೂರು ರೂಪಾಯಿ ಸರ್, ತಗೊಳ್ಳಿ ಸರ್.
ಲಾಸ್ಟ್ ಅಷ್ಟೇ ಲಾಸ್ಟ್.
ಸರ್ ತಗೊಳ್ಳಿ ಸರ್ ಮುನ್ನೂರು.
ಅಲ್ಲೇ
ನಾವು ತಪ್ಪನ್ನ ಒಪ್ಕೊಂತ ಇದ್ದೀವಿ, ಮಾತಾಡ್ಬಿಟ್ಟು ಬಂದಿದ್ದೀವಿ.
ಇಲ್ಲ ತೌಸಂಡ್ ಫೈವ್ ಹಂಡ್ರೆಡ್
ಬಾ ಬಾ. ಏಯ್, ಒಂದೂವರೆ ಸಾವಿರ ಇಸ್ಕೋ, ಒಂದು ಬಿಟ್ಕೊಡು. ಇವಾಗ ಎಲ್ಲ ಕಡೆ ಹಿಡಿತಾರೆ ಆಟೋದೇ
ನಾನು ಬೇಕು ಬೇಕಾದ್ರೇ ತಪ್ಪು ಮಾಡಿರೋದು, ಮಾತಾಡ್ಕೊಂಡು ಬರ್ತಾ ಇರೋದು.
ಇಲ್ಲಾಂದ್ರೆ ನನ್ನ ಗಾಡಿ ಮುಗಿಯೋದು. ಕೊಡಿ ಯಜಮಾನ್ರೆ.
ತ್ರೀ ಹಂಡ್ರೆಡ್ ತಗೊಳ್ಳಿ ಸರ್.
ನಾನು ಹೇಳಿದ್ರು ಕೇಳಿ, ಒಂದೂವರೆ ಸಾವಿರ ರೂಪಾಯಿ ಇದೆ.
ಸರ್ ಅದು ಹಳೇದು, ಅದು ಏನಿದೆ ಇದು ಇರ್ಬೋದು.
ಆಯ್ತು, ಹಳೇದ್ ಬಿಡಿ, ಇವಾಗ ಒಂದು ಒಂದೂವರೆ ಸಾವಿರ ಕೊಡಿ.
ಇಲ್ಲ, ಅದು ಏನು ಮಾಡಿದ್ದು, ಫೋನ್ ಮಾತಾಡಿದ್ದು
ಅದೇ using mobile phone thousand five hundred rupees fine.
Sir. ಮುನ್ನೂರು ರೂಪಾಯಿ ತಗೊಳ್ಳಿ.
ಆಗಲ್ಲ ಆಗಲ್ಲ ಆಗಲ್ಲ.
ಇರಲಿ ಸರ್, ತಗೊಳ್ಳಿ.
ಸಾವಿರ ರೂಪಾಯಿ ಕೊಡಿ ಇವಾಗ ಹೇಳ್ತೀನಿ.
ಏ ಇಲ್ಲ ಸರ್, ಅವರು ಇವಾಗ ಅವರು ಫೈವ್ ಹಂಡ್ರೆಡ್ ಎಲ್ಲ ನಾನು ಮುನ್ನೂರು ರೂಪಾಯಿ ಅರ್ಜೆಂಟ್ ಅಂತ ಇರ್ತೀನಿ.
ಆಯ್ತು, ಐನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕೊಡಿ, ಇನ್ನೂರು ಕೊಡಿ, ಇನ್ನೂರು ಕೊಡಿ.
ಏ ಇಲ್ಲ, ಇಕ್ಕಿ ಸರ್. ಬರ್ತಾ ಇರೋದು ಹೋಗ್ತಾ ಇರೋದು ನೀವು.
ಆಯ್ತು, ನಡಿ ನಡಿ.
ಸರ್
ಹಳೇದು ಮೂರುವರೆ ಸಾವಿರ ಇದೆ.
ಸರ್ ಹಳೇದು ಇರಲಿ,
ಇವಾಗ ಏನಪ್ಪ ಇದು ಮೊಬೈಲ ಇದು?
ಮೊಬೈಲ್ ಮೊಬೈಲ್
ಇವಾಗ ಒಂದೂವರೆ, ಐದು ಸಾವಿರ ಕೊಡಿ. ಹಳೇದು ಮೂರುವರೆ, ಇವಾಗ ಒಂದೂವರೆ. ಇದು ಏನು?
ಅದು ಇರಲಿ. ಹಳೇದು ಇವಾಗ ಫೋನಲ್ಲಿ ಮಾತಾಡಿರೋದು ಏನಿದೆ ತಗೊಳ್ಳಿ.
ಬಾ
ಸಾವಿರದ ಐನೂರು ಇದೆ, ಸಾವಿರ ಕೊಡಿ ಸರ್.
ಏನು ಸರ್ ನೀವು sir?
Thousand five hundred ಇದೆ. ತೋರಿಸಿ ಸರ್, ಅದರಲ್ಲಿ ಒಂದ್ಸಲ ಯೂಸಿಂಗ್ ಮೊಬೈಲ್ ಫೋನ್ ಎಷ್ಟು.
ತೋರ್ಸ್ಲಾ?
ಸರ್ ಇರಲಿ, ಅದು ನಾವು ಇದು ಮಾಡಲಿಲ್ಲ.
ಏನಪ್ಪ ಇದು? ಇದು ಇವ್ರದ್ದು ಏನ್ರಿ?
ನಾನು ಮಾಡಿ
ಇಲ್ಲ ಆಟೋ
ಮಾತಾಡಿದ್ದೀನಿ.
ಹಾಕಿ ಹಾಕಿ ಬಿಲ್ ಹಾಕ್ಬಿಡಿ. ಅವ್ರದ್ದು ಆಟೋ ಹಾಕಿ ಕೈಯಾಗ ಕೊಡಿ, ಅವ್ರು ಕೊಡ್ತಾರೆ.
ಆಗ್ತಾ ಇದೆ, ಆಯ್ತು. ಡೀಲ್ ಕೊಡು, ಡೀಲ್ ಕೊಡು.
ಸರ್ ಡಿ ಎಲ್ ಇದೆ
ನೀವು ಕೊಡ್ರಿ ಸರ್.
ಸರ್, ಒಂದಿಲ್ಲ.
ತೌಸಂಡ್ ಫೈವ್ ಹಂಡ್ರೆಡ್ ಐತೆ.
ಏ ಇಲ್ಲ,
ನೀನ್ ಬಿಡಲ್ಲಪ್ಪ.
ಸರ್ ಮುನ್ನೂರು ರೂಪಾಯಿ ಸರ್, ತಗೊಳ್ಳಿ ಸರ್.
ಲಾಸ್ಟ್ ಅಷ್ಟೇ ಲಾಸ್ಟ್.
ಸರ್ ತಗೊಳ್ಳಿ ಸರ್ ಮುನ್ನೂರು.
ಅಲ್ಲೇ
ನಾವು ತಪ್ಪನ್ನ ಒಪ್ಕೊಂತ ಇದ್ದೀವಿ, ಮಾತಾಡ್ಬಿಟ್ಟು ಬಂದಿದ್ದೀವಿ.
ಇಲ್ಲ ತೌಸಂಡ್ ಫೈವ್ ಹಂಡ್ರೆಡ್.
ಬಾ ಬಾ. ಏಯ್, ಒಂದೂವರೆ ಸಾವಿರ ಇಸ್ಕೋ, ಒಂದು ಬಿಟ್ಕೊಡು. ಇವಾಗ.
ಎಲ್ಲ ಕಡೆ ಹಿಡಿತಾರೆ ಆಟೋದೇ
ನಾನು ಬೇಕು ಬೇಕಾದ್ರೇನೆ ತಪ್ಪು ಮಾಡಿರೋದು, ಮಾತಾಡ್ಕೊಂಡು ಬರ್ತಾ ಇರೋದು.
ಇಲ್ಲಾಂದ್ರೆ ನಮ್ ಗಾಡಿ ಮುಗಿಸಲ್ಲ. ಕೊಡಿ ಯಜಮಾನ್ರೆ.
ತ್ರೀ ಹಂಡ್ರೆಡ್ ತಗೊಳ್ಳಿ ಸರ್.
ನಾನು ಹೇಳೋದು ಕೇಳಿ, ಒಂದೂವರೆ ಸಾವಿರ ರೂಪಾಯಿ ಆಯ್ತು, ಹಳೇದ್ ಬಿಡಿ.
ಸರ್, ಅದು ಹಳೇದು, ಅದು ಏನಿದೆ ಇದ್ರದ್ದು ಇರ್ಬೋದು.
ಇವಾಗ ಒಂದು ಒಂದೂವರೆ ಸಾವಿರ ಕೊಡಿ.
ಇಲ್ಲ, ಅದು ಏನು ಮಾಡಿದ್ದು, ಫೋನ್ ಮಾತಾಡಿದ್ದು
ಅದೇ using mobile phone thousand five hundred rupees fine.
Sir. ಮುನ್ನೂರು ರೂಪಾಯಿ ತಗೊಳ್ಳಿ.
ಆಗಲ್ಲ, ಆಗಲ್ಲ, ಆಗಲ್ಲ.
ಇರಲಿ ಸರ್, ತಗೊಳ್ಳಿ.
ಸಾವಿರ ರೂಪಾಯಿ ಕೊಡಿ ಇವಾಗ ಹೇಳ್ತೀನಿ.
ಏ ಇಲ್ಲ ಸರ್, ಅವರು ಇವಾಗ ಅವರು ಫೈನ್ ಹುಡುಗರು ಎಲ್ಲ ನಾನು ಮುನ್ನೂರು ರೂಪಾಯಿ ಅರ್ಜೆಂಟ್ ಹೋಗ್ತಾ ಇರ್ತೀನಿ.
ಆಯ್ತು, ಐನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕೊಡಿ, ಇನ್ನೂರು ಕೊಡಿ, ಇನ್ನೂರು ಕೊಡಿ.
ಏ ಇಲ್ಲ, ಇಕ್ಕಿ ಸರ್. ಏ, ಬರ್ತಾ ಇರೋದು ಹೋಗ್ತಾ ಇರೋದು ನೀವು.
ಆಯ್ತು, ನಡಿ ನಡಿ.